ಏನಾಯಿತೆಂಬುದು ಮರುಕ್ಷಣದಲ್ಲೇ ಅವರ ಅರಿವಿಗೆ ಬಂದಾಗಿತ್ತು. ಯುದ್ಧ ಮತ್ತೆ ಆರಂಭವಾಗಲೇಬೇಕಾ ನಿಹಾರ್? ಅಗ್ನಿನಾಥನ ದನಿಯಲ್ಲಿ ಬಳಲಿಕೆ ಇತ್ತು. ಮಾಟಗಾತಿಯನ್ನ ಸದೆಬಡಿದು ನಿಹತ್ತೆಯನ್ನಾಗಿ ಮಾಡಿ ಗೌರಿ ವಿಹಾರದ ಗುಡಿಸಲು ಸೇರಿಸಿ ಬಂದ ನಂತರ ಶೀರಹುಣಸಿಯ ಜೋಗೇರ ಗುಡ್ಡದ ಸಾಹಸವೊಂದನ್ನು ಬಿಟ್ಟು ಅವರಿಬ್ಬರೂ ಬೇರೇನನ್ನೂ ಮಾಡಿರಲಿಲ್ಲ. ಪೂರ್ತಿ 16 ವರ್ಷಗಳು ಸರಿದು ಹೋಗಿದ್ದವು. ಅವತ್ತಿನ 18ರ ಹುಡುಗಿ ನಿಹಾರಿಕಾಳಿಗೆ ಇವತ್ತು 34. ಅವಳ ಮುಖದಲ್ಲಿ ಈಗ ಜ್ವಾಲಾಮಾಲಿನಿ ರಕ್ಷೆಯ ಉಗ್ರ ತೇಜಸ್ಸಿಲ್ಲ. ಪ್ರಶಾಂತವಾದದ್ದೊಂದು ಪ್ರೌಢಿಮೆ ನೆಲೆಸಿದೆ. ಅವಳ ನಿಡಿದಾದ ಜಲಪಾತದಂತಹ ತಲೆಗೂದಲಿನಲ್ಲಿ ಈಗ ಜಡೆ ಸಿದ್ಧಿಯ ಗಂಟುಗಳಿಲ್ಲ. ಅವು ಮೋಡಗಳಂತೆ ನಿಹಾರಿಕಾಳ ಬೆನ್ನ ಮೇಲೆ ಮಲಗಿವೆ. ಈ 16 ವರ್ಷಗಳಲ್ಲಿ ಅವಳು ಮತ್ತೆ ಅಷ್ಟ ದಿಗ್ಬಂಧನ ಹಾಕಿಕೊಂಡು ಅದರ ಮಧ್ಯೆ ಮತ್ತೆ ಪದ್ಮಾಸನದಲ್ಲಿ ಕುಳಿತಿಲ್ಲ. ಸ್ಮಶಾನ ದೇವತೆಗಳನ್ನು ಉದ್ದೀಪಿಸಿಲ್ಲ. ಶ್ರೀರಂಗಪಟ್ಟಣದ ಟಿಪ್ಪುವಿನ ಗೋರಿಯ ಮುಂದೆ ಅವಳ ಪರಮ ಗುರುವು ಪಿತೃ ಸಮಾನರೂ ಆದ ಶೇಷಸುಬ್ಬಾಶಾಸ್ತ್ರಿಗಳು ನಿಹಾರಿಕಾಳ ತೊಡೆಯ ಮೇಲೆ ನೆಮ್ಮದಿಯಾಗಿ ತಲೆಯಿರಿಸಿ ಮಲಗಿ ಪ್ರಾಣ ಬಿಟ್ಟ ಕ್ಷಣದಿಂದ ಅವಳಿಗೂ ವಾಮಾಚಾರದ ನಿಶೀಥ ಲೋಕಕ್ಕೂ ಆತನಕ ಇದ್ದ ಸಂಪರ್ಕವೇ ಕಡಿದು ಹೋಗಿತ್ತು. ಹಾಗೆ ನೋಡಿದ್ರೆ ನಿಹಾರಿಕಾ ಇಡೀ ದಕ್ಷಿಣ ಭಾರತದ ವಾಮ ಸಾಧಕರ ಪೈಕಿ ಏಕೈಕ ಹೆಂಗಸಾಗಿ ಸ್ಥಾಪಿತಳಾಗಬಹುದಾಗಿತ್ತು. ಯಾಕಂದ್ರೆ ಆ ಹೊತ್ತಿಗೆ ಮಾಟಗಾತಿ ಗೌರಿ ವಿಹಾರದ ಗೂಡು ಸೇರ್ಬಿಟ್ಟಿದ್ಲು. ಆದರೆ ನಿಹಾರಿಕಾಳಿಗೆ ಅದ್ಯಾವುದೂ ಬೇಕಿರಲಿಲ್ಲ. ಅವಳು ತನಗಾಗಿ ಮಂತ್ರ ಕಲ್ತಿರ್ಲಿಲ್ಲ, ಸ್ವಾರ್ಥಕ್ಕಾಗಿ ತಂತ್ರ ರೂಢಿಸಿಕೊಂಡಿರಲಿಲ್ಲ. ಯಾವುದೋ ಜನ್ಮದ ಅಪ್ಪಣೆಯೇನೋ ಎಂಬಂತೆ ಬೆಂಗಳೂರಿನ ರುದ್ರಭೂಮಿಯಲ್ಲಿ ಪದ್ಮಾಸನ ಹಾಕಿ ಕುಳಿತಿದ್ದಳು. ಶೇಷಸುಬ್ಬಾಶಾಸ್ತ್ರಿಗಳು ತೀರಿಕೊಳ್ಳೋದ್ರೊಂದಿಗೆ ಆ ಅಪ್ಪಣೆಯು ಮುಗಿದಂತಾಗಿತ್ತು. ಆಮೇಲೆ ನಿಹಾರಿಕಾ ಬಯಸಿದ್ದು ಕೇವಲ ನೆಮ್ಮದಿಯ ಬದುಕು, ಅಗ್ನಿನಾಥನೊಂದಿಗೆ ಆನಂದದ ದಾಂಪತ್ಯ. ಈ ಲೌಕಿಕ ಜಗತ್ತಿನ ಗಡಿಬಿಡಿಗಳಿಂದ ಪೂರ್ತಿ ದೂರವಾಗಿ ಯಾವುದೋ ಅಜ್ಞಾತದಲ್ಲಿ ಗಂಧರ್ವ ದಂಪತಿಗಳಂತೆ ಉಳಿದೆಲ್ಲ ಬದುಕನ್ನು ಕಳೆದು ಬಿಡಬೇಕೆಂಬ ಹಿರಿಯ ಆಸೆ. ಅದಕ್ಕಾಗಿಯೇ ಅವಳು ಬೆಂಗಳೂರಿನಿಂದ ಅನತಿ ದೂರದಲ್ಲಿದ್ದ ಚೆಲುವ ಸಂದ್ರದ ತೋಟದ ಮನೆಯಲ್ಲಿ ತನ್ನ ಸಂಸಾರ ಹೂಡಿದ್ದಳು. ಅಲ್ಲಿಗೆ ವಿನಾಕಾರಣ ಮಾಂತ್ರಿಕರು ಬರೋದಿಲ್ಲ, ಜನರ ಪ್ರಮೇಯವೇ ಇಲ್ಲ. ತಾನಾಗಿಯೇ ಅಘೋರಿಯೊಬ್ಬ ಅಗ್ನಿನಾಥನನ್ನ ಹುಡುಕೊಂಡು ಹೊರಟ್ರೆ ಅವರಿಗೆ ಚೆಲುವ ಸಂದ್ರದ ತೋಟದ ಮನೆ ಸಿಕ್ಕೋದು ಕಷ್ಟ ಏನಲ್ಲ. ಅಲ್ಲಿ ತಮ್ಮಿಬ್ಬರದ್ದೇ ಜಗತ್ತು. ನಿಹಾರಿಕಾ ಮತ್ತು ಅಗ್ನಿನಾಥ ದಿನವಿಡೀ ತೋಟದಲ್ಲಿ ದುಡಿತಾರೆ. ನಿಯಮ ಮೀರದಂತೆ ಸಾತ್ವಿಕ ಆಹಾರ ಬೇಯಿಸಿಕೊಂಡು ತಿಂತಾರೆ. ರುಚಿಗಳನ್ನ ಮೀರೋದು ಹೇಗೆ ಎಂಬುದು ದಂಪತಿಗಳಿಬ್ಬರಿಗೂ ಗೊತ್ತಾಗಿದೆ. ಇಬ್ಬರಿಗಾಗುವಷ್ಟು ಅನ್ನ ಬೇಯುವ ಮಡಕೆಯೊಳಕ್ಕೆ 2 ಹಿಡಿ ಅಕ್ಕಿ, 1 ಹಿಡಿ ಬೇಳೆ, 3 ಬೆರಳ ಮೇಲೆ ನಿಲ್ಲುವಷ್ಟು ಅಲಸಂದಿ, ಉದ್ದು, ಕಡಲೆ, ಹೆಸರು, ಕಡಲೆಕಾಯಿ ಹೀಗೆ ಎಲ್ಲ ಕಾಳು ಕಡಲೆಗಳನ್ನು ಹಾಕುತ್ತಾರೆ. ತಾವೇ ಬೆಳೆದ ತರಕಾರಿ ಹೆಚ್ಚುತ್ತಾರೆ. ಅದಿಷ್ಟಕ್ಕೂ ಸೇರಿಸಿ 2 ಚಿಟಿಕೆ ಉಪ್ಪು ಕೊಡವು ಬಿಟ್ರೆ ಅರ್ಧ ಗಂಟೆಯ ನಂತರ ಬೇಯುವ ಅದ್ಭುತ ಅಡುಗೆಯೇ ಅವರ ಆಹಾರ. ಅದರ ಹೊರತು ಅವರು ಮತ್ತೇನನ್ನೂ ತಿನ್ನೋದಿಲ್ಲ. ಮರದ ಒಳಗಿನ ಯಾವ ಫಲವೂ ಅವರಿಗೆ ವರ್ಜ್ಯವಲ್ಲ. ಎಣ್ಣೆ, ಹಾಲು, ಮೊಸರು, ಮಸಾಲೆ ಯಾವುದೂ ಅವರ ತೋಟದ ಮನೆಯೊಳಕ್ಕೆ ಈ 16 ವರ್ಷಗಳಲ್ಲಿ ಕಾಲಿರಿಸಿಲ್ಲ. ಹೀಗಾಗಿ ಅವರಿಬ್ಬರಿಗೂ 16 ವರ್ಷಗಳ ನಂತರವೂ ವಯಸ್ಸಾಗಿಲ್ಲ. ಅವರಿಗೆ ಯಾವತ್ತೂ ವಾರ್ಧಕ್ಯ ಬರೋದಿಲ್ಲ. ಅವರು ನಿತ್ಯ ಯೌವನಿಗರು. ಪ್ರತಿ ರಾತ್ರಿ ಅವರದು ಗಂಧರ್ವ ಗಾಯನ, ಗಂಧರ್ವ ಮೈಥುನ. ಕರೆದಾಗ ನಿದ್ರೆ ಬರುತ್ತದೆ, ಬಯಸಿದಾಗ ವಾಂಛೆ ಮೂಡುತ್ತದೆ. ಈ 16 ವರ್ಷಗಳಲ್ಲಿ ಅವರು ಯಾವತ್ತೂ ಯಾವುದಕ್ಕೂ ದುಃಖಿಸಿರಲಿಲ್ಲ. ಆದರೆ ಗುಣಶಾರಿಯ ಗರ್ಭ ಸೀಳಿಕೊಂಡು ನೆಲಕ್ಕೆ ಬಿದ್ದ ಸರ್ಪ ಶಿಶುವು 16 ಅಂಕಣದ ಮನೆಯ ಗೋಡೆಗಳು ಕೂಡ ಎಚ್ಚೆತ್ತುಕೊಳ್ಳುವಂತೆ ಆಕ್ರಂದನ ಮಾಡಿದ ಮರುಗಳಿಗೆಯಲ್ಲೇ ಅಘೋರ ಪುರುಷ ಅಗ್ನಿನಾಥ ಮನಸ್ಸಿನ ದಿಗಿಲೆಲ್ಲ ಮನುಷ್ಯನಾಗಿ ಬಂದು ಎದೆಯ ಬಾಗಿಲು ತಟ್ಟಿತೇನೋ ಎಂಬಂತೆ ಎದ್ದು ಕುಳಿತಿದ್ದ. ಆ ತನಕ ಅವನಲ್ಲಿದ್ದ ಚೈತನ್ಯವೆಲ್ಲ ಆ ಮಗುವಿನ ಚೀತ್ಕಾರದೊಂದಿಗೆ ಉಡುಗಿ ಹೋಯಿತೇನೋ ಎಂಬಂತಾಗಿತ್ತು. ಅಗ್ನಿನಾಥನಿಗೆ ಈಗ ಪೂರ್ತಿಯಾಗಿ 40 ವರ್ಷ ವಯಸ್ಸು. ಅವನ ಕಣ್ಣುಗಳಲ್ಲಿ ಮೊದಲಿನ ಅಘೋರ ಕೋಪಗಳಿಲ್ಲ. ಹಣೆಯಲ್ಲಿ ಕುಂಕುಮವಿದೆಯಾದರೂ ಅದು ರಕ್ತ ಬಿಂದುವಿನಂತೆ ಲಕಲಕಿಸುವುದಿಲ್ಲ. ಗಂಟಲಲ್ಲಿ ಮೊದಲಿನ ಸಿಡಿಲು ಮರೆಯಾಗಿದೆ. ಎಂಥದ್ದೋ ಪ್ರಶಾಂತ ತೇಜಸ್ಸು ಅವನ ಮುಖದಲ್ಲಿ ಸ್ಥಾಪಿತವಾಗಿದೆ. ಮೊದಲಿನಂತೆ ಅಗ್ನಿನಾಥ ಕಡುಕೇಸರಿಯ ಉಡುಗೆ ತೊಡೋದಿಲ್ಲ. ಮಲ್ಲಿಗೆಯಷ್ಟು ಬೆಳ್ಳನೆಯ ದಿರಿಸು ಧರಿಸ್ತಾನೆ. ನಿರ್ಲಕ್ಷ್ಯದಿಂದ ಬೆಳೆದುಕೊಂಡಿದ್ದ ಜಟೆಗಳನ್ನೆಲ್ಲ ಮಟ್ಟಸವಾಗಿ ಕತ್ತರಿಸಿಕೊಂಡಿದ್ದಾನೆ. ಚೆಲುವ ಸಂದ್ರದ ಯಾವ ಜೀವಿಗೂ ಅವನೊಬ್ಬ ಅಘೋರಿ ಎಂದಾಗಲಿ, ಅವನೊಳಗೆ ದೈವಿ ಶಕ್ತಿಗಳಿವೆ ಎಂದಾಗಲಿ, ಅವನ ದೇಹದ ಕಟ್ಟ ಕಡೆಯ ರಕ್ತದ ಹನಿ ನೆಲಕ್ಕೆ ಬಿದ್ದರೆ ದೂರದ ಬಂಗಾಳದ ಬಾಲಿಗುಡಿಯ ಸ್ಮಶಾನದಲ್ಲಿ ಆಲದ ಮರದ ಬಿಳಲುಗಳ ಮಧ್ಯೆಯಿಂದ ವಿಶೂಚಿ ಎಂಬ ಮಹಾಕ್ಷುದ್ರ ದೇವತೆಯೊಂದು ಮೃತ್ಯು ತಾಂಡವ ಮಾಡುತ್ತಾ ಈಚೆಗೆ ಬಂದು ಬಿಡುತ್ತದೆ ಎಂಬುದಾಗಲಿ ಖಂಡಿತ ಗೊತ್ತಿಲ್ಲ. ಅವನೀಗ ಸೌಮ್ಯ ಪ್ರಶಾಂತ ಗೃಹಸ್ಥ. ಅವನನ್ನ ಕ್ಷುದ್ರ ದೇವತೆಗಳು ಮಾತನಾಡಿಸೋದಿಲ್ಲ. ಆದರೆ ಗುಣಶಾರಿಯ ಮಗುವು ಮಾತನಾಡಿಸಿತ್ತು. ಅದು ನಿಹಾರಿಕಾಳಿಗೂ ಕೇಳಿಸಿತ್ತು. ದಿಡಗ್ಗನೆ ಮಂಚದ ಮೇಲೆ ಎದ್ದು ಕುಳಿತ ಗಂಡನ ಕಡೆಗೆ ಆತಂಕದಿಂದಲೇ ನೋಡಿದ್ದಳು. 16 ವರ್ಷ 9 ತಿಂಗಳು 13 ದಿನಗಳ ಹಿಂದೆ ತಾವಿಬ್ಬರೂ ಸೇರಿ ಶೀರಹುಣಸಿಯ ಜೋಗೇರ ಗುಡ್ಡದ ರಾಕ್ಷಸ ಬಂಡೆಯ ಅಡಿಯಲ್ಲಿ ಜಡೆ ಸಿದ್ಧಿಯ ಗುಪ್ತ ಮಂತ್ರಗಳನ್ನ ಉಚ್ಚರಿಸುತ್ತಾ ಕಾಳಿಂಗದ ಜಾತಿಗೆ ಸೇರಿದ ಮರಿನಾಗರವನ್ನು ಒಂದಿಷ್ಟೂ ಘಾಸಿಗೊಳಿಸದೆ ಮಲಗಿಸಿ ಬಂದ ಕಥೆ ಅವಳಿಗೆ ಚೆನ್ನಾಗಿ ನೆನಪಿತ್ತು. ಅದಕ್ಕಾಗಿ ತಾವು ಕಡಿಮೆ ಪ್ರಯಾಸವನ್ನೇನೂ ಪಟ್ಟಿರಲಿಲ್ಲ. ಗೌರಿ ವಿಹಾರದಿಂದ ಹೊರಟವರೇ ನೇರವಾಗಿ ಬಂದು ತಲುಪಿದ್ದು ಶೃಂಗೇರಿಗೆ. ಅಲ್ಲಿನ ಮಠದ ಬಳಿಯ ಛತ್ರವೊಂದರಲ್ಲಿ ಸರಿಸುಮಾರು 40 ದಿನಗಳ ತನಕ ಉಳಿದುಕೊಂಡಿದ್ದು, ಶೃಂಗೇರಿ ಸುತ್ತಲಿನ ಕಾಡುಗಳಲ್ಲಿ ಕಾಳಸರ್ಪದ ನೆಲೆ ಹುಡುಕೊಂಡು ಅಲೆದಿದ್ರು. ಆಗಿನ್ನೂ ಅಗ್ನಿನಾಥ ಕಡುಕೇಸರಿ ದಿರಿಸು ಧರಿಸ್ತಾ ಇದ್ದ. ನಿಹಾರಿಕಾಳ ಜಡೆಯಲ್ಲಿ ಗಂಟುಗಳಿದ್ದವು. ದೂರದಿಂದ ನೋಡಿದವರಿಗೆ ಈ ಸನ್ಯಾಸಿ ದಂಪತಿಗಳು ಕಾಡಿನಲ್ಲಿ ಯಾವುದೋ ಮೂಲಿಕೆ ಹುಡುಕ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು.
ಆದರೆ ಅವರು ಹುಡುಕುತ್ತಿದ್ದುದು ಕಾಳಸರ್ಪದ ನೆಲೆಯನ್ನ. ಅವರಿಗೆ ಗೊತ್ತು, ದಕ್ಷಿಣ ಭಾರತದಲ್ಲಿ ಹತ್ತಾರು ಜಾತಿಯ ಸರ್ಪಗಳಿವೆ. ಆದರೆ ಕಾಳಿಂಗ ಸರ್ಪದ ನೆಲೆ ಎಂಬುದಿರುವುದು ಮಾತ್ರ ಕೇವಲ ಶೃಂಗೇರಿಯ ಸುತ್ತಲಿನ ಕಾಡುಗಳಲ್ಲಿ. ಇಲ್ಲಿನ ಕಾಳಸರ್ಪಗಳು ಅಳತೆ ಮೀರಿ ಬೆಳೆಯುತ್ತವೆ, ನಿರೀಕ್ಷೆ ಮೀರಿ ವರ್ಷಾನುಗಟ್ಟಲೆ ಬಾಳುತ್ತವೆ. ಜೇನು ಹುತ್ತಗಳಿಂದ ದೂರ, ಕಾಡು ಬಂಡೆಗಳ ನಡುವೆ, ಯಾವುದೋ ಹೆಸರಿಲ್ಲದ ಮರವೊಂದರ ಪೊಟರೆಯಲ್ಲಿ ಮೈಯೆಲ್ಲ ಸಿಂಬೆ ಸುತ್ತಿಕೊಂಡು ಮಲಗಿರುತ್ತವೆ. ಅವು ಹೊರಬೀಳೋದೇ ಅಪರೂಪ. ಆದರೆ ತಳಿಕೆಯ ಋತು ಆರಂಭವಾಗ್ತಾ ಇದ್ದಂತೆಯೇ ಕಾಳಿಂಗ ಸರ್ಪಗಳು ಗಂಡು ಹೆಣ್ಣು ಒಂದನ್ನೊಂದು ಹುಡುಕೊಂಡು ಕಾಡಿನಾದ್ಯಂತ ಹೊರಬೀಳುತ್ತವೆ. ತಳಿಕೆಯ ವಿಷಯದಲ್ಲಿ ಸರ್ಪಗಳಿಗೆ, ಅದರಲ್ಲೂ ಕಾಳಿಂಗ ಸರ್ಪಗಳಿಗೆ ಮನುಷ್ಯನಿಗಿಂತ ಹೆಚ್ಚಿನ ಮಡಿವಂತಿಕೆ ಇದೆ. ನೀವು ಎಲ್ಲಾದರೂ ಅಪರೂಪಕ್ಕೆ ಒಂದು ನಾಗರ ಜೋಡಿ ತಳಿಕೆ ಹಾಕೊಂಡಿರೋದನ್ನ ನೋಡಿರಬಹುದು. ಆದರೆ ಕಾಳಿಂಗ ಸರ್ಪ ಹಾಗೆ ನಿರ್ಲಜ್ಜವಾಗಿ ಮನುಷ್ಯನ ಕಣ್ಣಿಗೆ ಬೀಳುವಂತೆ ಕಾಮಕೇಳಿಯಲ್ಲಿ ತೊಡಗೋದಿಲ್ಲ. ಅವು ದಿನಗಟ್ಟಲೆ ಜೊತೆಯಾಗಿ ಅಲೆಯುತ್ತವೆ. ಹೆಣ್ಣು ನಾಗರವನ್ನ ಅದರ ಗಂಡು ಓಲೈಸುವ ಪರಿಯನ್ನ ನೀವು ನೋಡಬೇಕು. ಕಣ್ಣಲ್ಲೇ ಕರೆಯುತ್ತೆ, ಹೆಡೆಯಾಡಿಸಿ ರಮಿಸುತ್ತದೆ, ಒಡಲಿಗೆ ಒಡಲು ತಾಕಿಸಿ ಕೆರಳಿಸುತ್ತದೆ, ಬಾಲದಲ್ಲಿ ಮೀಟಿ ಮೀಟಿ ಒಲಿಸುತ್ತದೆ. ಸಿಟ್ಟು, ಸೆಡವು, ಫೂತ್ಕಾರಗಳನ್ನೆಲ್ಲ ಬಿಟ್ಟು ಹೆಣ್ಣು ಸರ್ಪ ಒಲಿದಂತೆ ತಲೆದೂಗಲು ಆರಂಭ ಮಾಡ್ತಾ ಇದ್ದಂತೆಯೇ ಗಂಡು ಸರ್ಪ ತಾನು ಈಗಾಗಲೇ ನೋಡಿ ಗುರುತು ಮಾಡಿಕೊಂಡಿರುವ ಹುತ್ತದೊಳಕ್ಕೆ ಅದನ್ನ ಕರೆದೊಯ್ಯುತ್ತದೆ. ಅಂತಿಂಥ ಹುತ್ತವಲ್ಲ. ಅಗ್ನಿನಾಥ ತನ್ನ ಮೈ ಚಾಚಿ ನಿಟಾರಾಗಿ ಎದ್ದು ನಿಂತ್ರೆ ಅವನ ಭುಜದ ಎತ್ತರಕ್ಕೂ ಬೆಳೆದು ನಿಂತಿರುವ 5 ಅಡಿ ಎತ್ತರದ ಹುತ್ತ. ಒಳಗೆ 1000 ಕೊವೆಗಳಿವೆ. 2 ಬಲಿತ ಕೆರಳಿದ ಕಾಮೋನ್ಮಾದ ಸರ್ಪಗಳು ಒಂದಕ್ಕೊಂದು ಅಕ್ಕರೆಯಿಂದ ತಬ್ಬಿಕೊಂಡು ತಳಿಕೆ ಹಾಕಿಕೊಂಡು ಮೈ ಸೆಟೆಸುತ್ತಾ ಎದ್ದು ನಿಲ್ಲಬಹುದಾದಂತಹ ಪುಟ್ಟದೊಂದು ಹರವು. ಆ ಹರವಿನಲ್ಲೇ ಕಾಳಿಂಗಕೂಟ ಅಡೆತಡೆಗಳಿಲ್ಲದೆ ನಡೆದು ಹೋಗುತ್ತೆ. ಒಲಿದ ಹೆಣ್ಣನ್ನ ಬಲವಾಗಿ ಮೈಸುತ್ತಿ ಹಿಡಿದುಕೊಳ್ಳುವ ಕಾಳಸರ್ಪ ಮೊದಲು ರಭಸದಿಂದ ಪ್ರವೇಶ ಮಾಡುತ್ತೆ, ಆಮೇಲೆ ಎರಡನೇ ಪ್ರವೇಶ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಕಾಳಸರ್ಪಕ್ಕೆ 2 ಶಿಶ್ನ. ಅದು ವಿಫಲಗೊಳ್ಳುವ ಮಾತೇ ಇಲ್ಲ. ಹೆಣ್ಣು ಸರ್ಪ ತೊನೆದರೆ, ಜರುಗಿದರೆ, ಕೊಸರಿದರೆ, ಸರಿದಾಡಿದರೆ ಓಹೋ, ಗಂಡು ಸೋಲೋದೇ ಇಲ್ಲ. ಒಳಗೆ ಹುತ್ತದ ತಂಪು ಕೋವೆಗಳ ಕೆಳಗೆ ಹಾಗೆ ಕಾಳಸರ್ಪಗಳೆರಡು ಅನಿರ್ಬಂಧಿತ ಮೈಥುನ ನಡೆಸುತ್ತಿದ್ದರೆ ಹುತ್ತದ ಎದುರು ಪದ್ಮಾಸನ ಹಾಕಿ ಕುಳಿತ ನಿಹಾರಿಕಾ ಜಡೇ ಸಿದ್ಧಿ ಮಂತ್ರ ಜಪಿಸುತ್ತಿದ್ದಳು. ಅಗ್ನಿನಾಥ ಹುತ್ತದ ಬಾಯನ್ನೇ ಗಮನಿಸುತ್ತಿದ್ದ. ಶೃಂಗೇರಿಯ ಕಾಡಿನ ಆ ಮಹಾ ಮೌನದಲ್ಲಿ ಸರ್ಪ ಮೈಥುನ ಸರಾಗವಾಗಿ ಸಾಗಿಹೋಯಿತು. ಎಷ್ಟೋ ಹೊತ್ತಿನ ನಂತರ ಹುತ್ತದ ಒಳಗಿನಿಂದ ಮೊದಲು ಎದ್ದು ಬಂದದ್ದು ಹೆಣ್ಣು ಸರ್ಪವೇ. ಅದರ ಕಣ್ಣುಗಳಲ್ಲಿ ಯಾವುದೋ ಸಂತೋಷ ಮುತ್ತಾಗಿ ಮಡುವುಗಟ್ಟಿತ್ತು. ಅದು ಈ ದಂಪತಿಗಳಿಬ್ಬರನ್ನು ನೋಡಿ ಚಿಕ್ಕದಾಗಿ ಒಮ್ಮೆ ಫೂತ್ಕರಿಸಿ ಹೊರಟುಹೋಯಿತು.
ಆಮೇಲೆ ಈಚೆಗೆ ಬಂದ ಗಂಡು ಸರ್ಪದ ಖದರೆ ಬೇರೆ. ಅದು ಇವರಿಬ್ಬರನ್ನು ಗಮನಿಸಲೇ ಇಲ್ಲವೆಂಬಂತೆ ಹರಿದು ಹೋಯಿತು. ಅದರ ಮೈಮೇಲಿನ ಪಟ್ಟೆಗಳಲ್ಲಿ ಸುಖವು ಕೆನೆಯಾಗಿ ಅರಳಿಕೊಂಡಿತ್ತು. ಹಾವುಗಳೆರಡರ ನಿರ್ಗಮನದ ನಂತರ ಅಗ್ನಿನಾಥ ಎಚ್ಚರಿಕೆಯಿಂದ ಹುತ್ತದ ಮೇಲಕ್ಕೆ ಬಾಗಿ ಕೊವೆಯ ಒಂದರೊಳಕ್ಕೆ ತನ್ನ ಬಲಗೈ ಹಾಕಿ ಹುತ್ತದ ಮಧ್ಯದಲ್ಲಿರುವ ಹರವಿನ ಮಣ್ಣನ್ನ ಮುಷ್ಟಿಯಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಬಗೆಯತೊಡಗಿದ. ಮಣ್ಣು ಮೃದುವಾಗಿತ್ತು, ಸ್ವಲ್ಪ ತೊಯ್ದಂತಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಹುತ್ತದ ಒಳಗಿನ ಹವೆ ಬರಿಗೈಗಳಿಗೆ ಗೋಚರವಾಗುವಷ್ಟು ತಂಪಾಗಿತ್ತು. ಹುತ್ತದ ಒಂದೇ ಒಂದು ಕೊವೆಯನ್ನು ಕೆಡವಬಾರದೆಂಬ ಎಚ್ಚರಿಕೆ ಅಗ್ನಿನಾಥನಲ್ಲಿತ್ತು. ಅವನಿಗೆ ಗೊತ್ತು, ಮತ್ತೆ ಅದೇ ನಾಗರಗಳು ಹುಡುಕಿಕೊಂಡು ಬರುತ್ತವೆ ಸರ್ಪ ಸಂತತಿಯನ್ನ ಮುಂದುವರಿಸೋದಕ್ಕಾಗಿ. ಹಾಗೆ ಕಾಳಿಂಗಗಳೆರಡೂ ಬೆರೆತ ನೆಲದ ಮಣ್ಣನ್ನ ಸಂಗ್ರಹಿಸಿದ ಮೇಲೆ ಅವರಿಬ್ಬರೂ ಶೃಂಗೇರಿಯ ಛತ್ರದಲ್ಲಿ ಹೆಚ್ಚು ಹೊತ್ತು ಉಳಿಲಿಲ್ಲ. ಬೆಂಗಳೂರಿಗೆ ಹಿಂತಿರುಗಿದವರೇ ತಾವರೆಕೆರೆಯ ಪುರಾತನ ರುದ್ರಭೂಮಿಗೆ ಹೋಗಿ ಗೊಲ್ಲರ ಗೋಪಯ್ಯನ ಸಮಾಧಿಯ ಮುಂದೆ ಚಿಕ್ಕದೊಂದು ಹಣತೆ ಹಚ್ಚಿಟ್ಟು ಮಂತ್ರ ಪಠಿಸಿದರು. ಅಲ್ಲಿಂದಲೇ ಮತ್ತೊಂದು ಹಿಡಿ ಮಣ್ಣು ಶೇಖರಿಸಿಕೊಂಡು ದೇವಯಾನಿಯ ಮನೆಯ ಅಂಗಳಕ್ಕೆ ಹಿಂತಿರುಗಿದರು. ಅಲ್ಲೇ ಅಲ್ವೇ ಕಡೆಯ ಬಾರಿಗೆ ಅವರು ಹೆಡೆ ಬಿಚ್ಚಿದ ಮರಿ ನಾಗರವನ್ನ ನೋಡಿದ್ದು. ಅಂಗಳದ ಮಣ್ಣು ಅಗ್ನಿನಾಥನ ಮುಟಿಗೆ ಸೇರಿತು. ಆಮೇಲೆ ಅವರಿಬ್ಬರು ಕುಳಿತು ಮೂರು ನೆಲಗಳ ಮಣ್ಣು ಬೆರೆಸಿ ಮೂರು ಪ್ರತಿಮೆಗಳನ್ನ ಮಾಡಿದ್ದರು. ಸಾಮಾನ್ಯವಾಗಿ ಗುಡಿಗಳಲ್ಲಿ, ಮನೆಗಳಲ್ಲಿ ಅಶ್ವತ್ಥ ಕಟ್ಟೆಗಳ ಮೇಲೆ ಕಾಣಸಿಗುವಂತಹ ಪ್ರತಿಮೆಗಳವು ತಳಿಕೆ ನಾಗರಗಳು. ಅವುಗಳನ್ನ ಪೂರ್ವ, ಪಶ್ಚಿಮ ಮತ್ತು ಈಶಾನ್ಯ ದಿಕ್ಕುಗಳಿಗೆ ಸ್ಥಾಪಿಸಿದವನೇ ಅಗ್ನಿನಾಥ ಮಂತ್ರಪಠಣ ಪ್ರಾರಂಭಿಸಿದ್ದ. ನಿಹಾರಿಕಾಳ ಜಡೆಸಿದ್ಧಿ ಮಂತ್ರ ದೊಡ್ಡ ದನಿಯಲ್ಲಿ ಕೇಳಿಸ್ತಾ ಇತ್ತು. ಮಂತ್ರಗಳ ಪರಿಣಾಮ ಈ ಮೂರರ ಪೈಕಿ ಒಂದು ಪುತ್ಥಳಿಯ ಮೇಲೆ ಆಗಿಯೇ ತೀರುತ್ತದೆ. ಮೂರು ದಿಕ್ಕುಗಳಿಗೂ ಪ್ರತಿಷ್ಠಾಪನೆ ಮಾಡಲಾಗಿದ್ದ ತಳಿಕೆಗಳ ಪೈಕಿ ಒಂದು ಜೋಡಿ ಮೈ ಬಿಚ್ಚಿಕೊಂಡು ಕರಗಿ ನೆಲಕ್ಕೆ ಬೀಳುತ್ತದೆ. ಆಮೇಲೆ ಅನುಮಾನವೇ ಬೇಡ, ತಾವು ಹುಡುಕುತ್ತಿರುವ ಕಾಳಸರ್ಪದ ದಿಕ್ಕು ಯಾವುದು ಎಂಬುದು ಗೊತ್ತಾಗಿ ಹೋಗುತ್ತೆ. ಆಮೇಲೆ ಯಾವುದೂ ತಡವಾಗೋದಿಲ್ಲ. ನಿಹಾರಿಕಾಳ ಮಂತ್ರ ಮುಗಿಯೋದ್ರೊಳಗಾಗಿಯೇ ಅಗ್ನಿನಾಥನ ಕಣ್ಣುಗಳು ಅರಳಿದ್ದವು. ಕಾಳಸರ್ಪದ ದಿಕ್ಕು ಗೋಚರವಾಗಿತ್ತು. ಮಾಡಿಟ್ಟ ಪುತ್ಥಳಿಗಳ ಪೈಕಿ ಒಂದರಲ್ಲಿ ಇದ್ದ ಸರ್ಪಗಳೆರಡೂ ಮೈ ಬಿಡಿಸಿಕೊಂಡು ಕರಗಿ ನೆಲಕ್ಕಿಳಿದು ಹೋದವು. ಶೀರ ಹುಣಸಿಯ ಬಳಿ ಹೊಲವೊಂದರ ನಡುಮಧ್ಯೆ ಆಗಷ್ಟೇ ಮಾಡಿ ಮುಗಿಸಿದ ಕಣದ ಬಯಲಿನಲ್ಲಿ ಅಂಗಾತ ಹೊರಳುತ್ತಾ ಮೈ ಮುರಿಯುತ್ತಿದ್ದ ಕರಿ ನಾಗರದ ಮರಿಯೊಂದರ ಚಿತ್ರ ಅವನ ಕಣ್ಣುಗಳಲ್ಲಿ ಮೂಡಿತ್ತು. ಪುಟ್ಟದಾಗಿದ್ದರೂ ಚುರುಕಾಗಿದೆ ಅಂತ ಅಂದುಕೊಂಡ. ಅದರ ದೇಹ ಮಿರ್ರನೆ ಮಿರುಗುಡ್ತಾ ಇತ್ತು. ಅದನ್ನ ತಾನೆಂದೂ ಮುಟ್ಟುವಂತಿಲ್ಲ. ಕೊಲ್ಲುವುದು ದೂರದ ಮಾತು, ಘಾಸಿಗೊಳಿಸುವುದು ಕೂಡ ನಿಷಿದ್ಧ. ತನ್ನದೊಂದು ಅಂತ್ಯವಿದೆ ಎಂಬುದೇ ನಿಜವಾಗಿದ್ದಲ್ಲಿ ಅದು ಇದೇ ಮರಿ ನಾಗರದ ದವಡೆಗಳಲ್ಲಿರುವ ವಿಷದಲ್ಲಿದೆ. ನಾಗರ ಕಣ್ಣಿಗೆ ಕಾಣೋದು ಅಂತಂದ್ರೆ ಮೃತ್ಯು ದೇವತೆಯ ಮುಂದೆ ಕೈಕಟ್ಟಿ ಕುಳಿತಂತೆಯೇ.
ತೇಜಮ್ಮನ ಆದೇಶ ಹೊತ್ತ ಮರಿ ನಾಗರವು ಶೀರಹುಣಸಿಯ ಆಸುಪಾಸಿನಲ್ಲಿ ಇದೆ ಎಂಬುದು ಗೊತ್ತಾದ ಕೂಡಲೇ ಅವರಿಬ್ಬರೂ ಆ ದಿಕ್ಕಿಗೆ ಪ್ರಯಾಣ ಪ್ರಾರಂಭ ಮಾಡಿದ್ರು. ಅವರಿಬ್ಬರ ಹಸಿಬೆ ಚೀಲಗಳಲ್ಲಿ ಒಂದೇ ಒಂದು ಆಯುಧ ಇರಲಿಲ್ಲ. ಅದು ಆಯುಧಗಳೊಂದಿಗೆ ಬಗೆಹರಿಯುವ ಕೆಲಸವಲ್ಲ ಎಂಬುದು ಇಬ್ಬರಿಗೂ ಗೊತ್ತಿತ್ತು. ಇದು ತೇಜಮ್ಮನ ಚಿದ್ರಿಯ ಗುಡಿಸಲಿನಿಂದ ಹೊರಬಿದ್ದ ಸರ್ಪ ಸಂತತಿಯ ಕೊನೆಯ ಪಳೆಯುಳಿಕೆ. ಇದರ ಸಾವು ತಮ್ಮಿಬ್ಬರ ಕೈಗಳಲ್ಲೂ ಬರದಿಲ್ಲ. ಹೆಚ್ಚೆಂದರೆ ಇದನ್ನ ಶಾಶ್ವತವಾಗಿ ದಿಗ್ಬಂಧನಕ್ಕೆ ಈಡು ಮಾಡಿ ಒಂದೆಡೆ ನಿಲ್ಲಿಸಿಬಿಡಬಹುದು. ಆದರೆ ಯಾವ ಕಾರಣಕ್ಕೂ ತಾವು ಅದನ್ನ ಕೊಲ್ಲುವಂತಿಲ್ಲ. ಅವರು ಶೀರಹುಣಸಿ ತಲುಪಿದಾಗ ಆಕಾಶದಲ್ಲಿ ಬೆಳಕು ನಿಚ್ಚಳವಾಗುತ್ತಿತ್ತು. ಅಗ್ನಿನಾಥ ಊರ ದೇವರ ಗುಡಿಯ ಮುಂದೆ ಪದ್ಮಾಸನ ಹಾಕಿ ಕುಳಿತುಬಿಟ್ಟ. ನಿಹಾರಿಕಳೊಬ್ಬಳೆ ಹೆರಳು ಗಂಟು ಬಿಗಿ ಮಾಡಿಕೊಂಡು ಕೈಯಲ್ಲೊಂದು ಚಿಕ್ಕ ಕೋಲು ಹಿಡಿದು ಜಡೇ ಸಿದ್ಧಿಯ ಮಂತ್ರ ಪಠಿಸುತ್ತಾ ಶೀರಹುಣಸಿಯ ಸರಹದ್ದುಗಳಲ್ಲಿ ಅಷ್ಟ ದಿಕ್ಕುಗಳಲ್ಲೂ ಓಡಾಡತೊಡಗಿದಳು. ಹೊಲ, ಗದ್ದೆ, ತೋಟ, ಹಳ್ಳ, ಕಂದರ, ಕಾಡು, ಪೊದೆಗಳೆಲ್ಲ ನಿಹಾರಿಕಾಳ ಮಂತ್ರಗಳು ಪ್ರತಿಧ್ವನಿತವಾಗುತ್ತಿದ್ದರೆ ತೇಜಮ್ಮನು ಹೆಡೆ ಸವರಿ ಕಳುಹಿಸಿದ ಮರೀನಾಗರವು ಪೊದೆಯೊಂದರಲ್ಲಿ ಅಸಹನೆಯಿಂದ ವಿಲವಿಲನೆ ಒದ್ದಾಡ್ತಾ ಇತ್ತು. ಅದರ ದವಡೆಗಳಲ್ಲಿನ ಪರಮ ಕಾರ್ಕೋಟಕ ವಿಷ ಇದ್ದಲ್ಲಿಂದಲೇ ಸಳಸಳನೆ ಉಕ್ಕಿ ಹಲ್ಲುಗಳ ತುದಿಗೆ ಬಂದು ಬಿಂದುಗಳಾಗಿ ಜಿನುಗ್ತಾ ಇತ್ತು. ಕಾಳಸರ್ಪದ ಬಾಲ ಬೇಲಿಯ ಒಡಲು ಬಿರಿದು ಹೋಗುವಷ್ಟು ಬಿರುಸಾಗಿ ಕದಲುತ್ತಾ ಇತ್ತು. ಅದರ ಕಣ್ಣುಗಳಲ್ಲಿ ಶತಶತಮಾನಗಳ ದ್ವೇಷವೊಂದು ಮುತ್ತಾಗಿ ಸುರಿಯಲು ಸಿದ್ಧವಾಗ್ತಾ ಇತ್ತು. ಅವಳಿಗೆ ಜಡೆ ಸಿದ್ಧಿಯ ಮಂತ್ರವೊಂದು ಬಾರದೆ ಹೋಗಿದ್ದಿದ್ರೆ, ಅವಳ ಹೆರಳಲ್ಲಿ ಬಿಡಿಸಲಾಗದ ಗಂಟುಗಳು ಆ ಹೊತ್ತಿಗಾಗಲೇ ಮೂಡಿ ನಿಲ್ಲದಿರುತ್ತಿದ್ದಿದ್ರೆ, ಬೇಲಿಯೊಳಗೆ ನಲಗುತ್ತಿದ್ದ ಮರಿ ನಾಗರ ಯಾವ ಕ್ಷಣದಲ್ಲೋ ಹೊರಕ್ಕೆ ಹರಿದು ಬಂದು ನಿಹಾರಿಕಾಳ ಕಣ್ಣು ಕುರುಡಾಗಿ ಹೋಗುವಂತೆ, ದೇಹ ಕೊರಡಾಗಿ ಹೋಗುವಂತೆ, ತೇಜಮ್ಮನೆಂಬ ಮಾಟಗಾತಿಯ ಕ್ರುದ್ಧ ಒಡಲು ತಂಪಾಗಿ ಹೋಗುವಂತೆ ಅವಳ ದೇಹದೊಳಕ್ಕೆ ವಿಷ ನುಗ್ಗಿಸ್ಬಿಡ್ತಾ ಇತ್ತು. ಆದರೆ ಜಡೆ ಸಿದ್ಧಿಯ ಮಂತ್ರಗಳು ಮರಿ ನಾಗರವನ್ನ ಬೇಲಿಯಲ್ಲಿ ಮಲಗಲು ಬಿಡ್ತಾ ಇಲ್ಲ. ಹಾವು ರಪರಪನೆ ಹೆಡೆ ಕೊಡವಿ ಬೆಂಕಿ ಹುತ್ತದ ಒಳಗಿಂದ ಈಚೆಗೆ ಬರುವಂತೆ ಬೇಲಿಯಿಂದ ಈಚೆಗೆ ಬಂತು. ನಿಹಾರಿಕಾಳ ಕಣ್ಣುಗಳಲ್ಲಿ ಜ್ವಾಲಾ ಮಾಲಿನಿಯ ಸ್ಪಷ್ಟ ನರ್ತನ, ಜಡೆ ಸಿದ್ಧಿ ಮಂತ್ರದ ದಿವ್ಯ ಮಾರ್ದನಿ. ಅವಳು ಈ ಜನ್ಮದಲ್ಲಿ, ಅದರಲ್ಲೂ ಕಾಳಸರ್ಪದಂತಹ ಸರೀಸೃಪದ ಮುಂದೆ ಸೋತು ಮೊಳಕಾಲೂರುವ ಹುಡುಗಿಯಲ್ಲ. ಬೇಲಿಯಿಂದ ಹೊರಬಿದ್ದ ಕರಿ ನಾಗರವನ್ನ ಕಣ್ಣ ಕೊನೆಯಲ್ಲಿ ನೋಡಿದವಳೆ ಶೀರಹುಣಸಿಯ ಬೆನ್ನಿಗಿದ್ದ ಜೋಗೇರ ಗುಡ್ಡದ ಕಡೆಗೆ ದಾಪುಗಾಲಿಕ್ಕತೊಡಗಿದಳು. ಅವಳ ಕಾಲುಗಳಲ್ಲಿ ನದಿಯ ವೇಗವಿತ್ತು, ಮಿಂಚು ನಡೆದಾಡಿದಂತಿತ್ತು. ನಿಸ್ಸಹಾಯಕ ಸರ್ಪ ಕೂಡ ಅದೇ ವೇಗದಲ್ಲಿ ಅವಳ ಬೆನ್ನ ಹಿಂದೆ ಚಲಿಸ್ತಾ ಇತ್ತು. ರಾಕ್ಷಸ ಗಾತ್ರದ ಬಂಡೆಗಳಿದ್ದ ಜೋಗೇರ ಗುಡ್ಡಕ್ಕೆ ಒಂದೇ ಒಂದು ಮೆಟ್ಟಿಲಿಲ್ಲ. ಕೊರಕಲುಗಳಲ್ಲೇ ಶತಪ್ರಯತ್ನ ಪಟ್ಟು ಅದೇ ವೇಗವನ್ನ ಉಳಿಸಿಕೊಂಡು ಹತ್ತತೊಡಗಿದಳು ನಿಹಾರಿಕಾ. ಹಾವು ಅದೇ ವೇಗದಲ್ಲಿ ಬೆನ್ನುಬಿದ್ದಿತ್ತು. ತುತ್ತ ತುದಿಗೆ ಹತ್ತಿದವಳೇ ಅಲ್ಲಿದ್ದ ಬಹುದೊಡ್ಡ ಬಂಡೆಯ ಮುಂದೆ ಈಶಾನ್ಯಮುಖಿಯಾಗಿ ನಿಂತು ಅಂತಿಮ ಮಂತ್ರ ಪಠಿಸತೊಡಗಿದಳು.
ಹಸಿಬೆಯಲ್ಲಿದ್ದ ಎಕ್ಕೆ ಗಿಡದ ಟೊಂಗೆಯೊಂದನ್ನ ಹೊರತೆಗೆದು ದೈತ್ಯ ಬಂಡೆಯ ಬುಡಕ್ಕೆ ತುರುಕಿದಳು. ಅವಳ ಮಂತ್ರಗಳು ನಿಹಾರಿಕಾಳ ಗಂಟಲನ್ನೇ ಸೀಳ್ಕೊಂಡು ಆಕಾಶ ತಲುಪಿ ಜೋಗೇರ ಗುಡ್ಡದ ತುಂಬ ಮಾರ್ದನಿ ಆಗ್ತಾ ಇದ್ರೆ ನಿಸ್ಸಹಾಯಕ ಮರಿ ನಾಗರವು ದೈತ್ಯ ಬಂಡೆಯ ಅಡಿಗೆ ತುರುಕಲ್ಪಟ್ಟ ಎಕ್ಕೆ ಗಿಡದ ಟೊಂಗೆಗೆ ಸುತ್ತಕೊಂಡು ಈ ಜನ್ಮದಲ್ಲಿ ಇನ್ನೆಂದೂ ಈಚೆಗೆ ಬರಲಾಗದು ಎಂಬುದು ಖಚಿತವಾಗಿ ಹೋದಂತೆ ಬಂಡೆಯ ಅಡಿಯಲ್ಲೇ ಸ್ಥಾಪಿತವಾಗಿ ಹೋಯಿತು. ಅದಾದ ಮೇಲೂ ತುಂಬ ಹೊತ್ತು ನಿಹಾರಿಕಾ ಮಂತ್ರ ಪಠಣ ಮಾಡುತ್ತಲೇ ಇದ್ದಳು. ಬೇಸಿಗೆಯ ಮಧ್ಯಾಹ್ನದ ನೆತ್ತಿ ಸಿಡಿಯುವಂತಹ ಬಿಸಿಲು ಜೋಗೇರ ಗುಡ್ಡವನ್ನ ನಿಂತಲ್ಲೇ ಬೇಯಿಸತೊಡಗಿದಾಗ ನಿಹಾರಿಕಾ ಜಡೆ ಸಿದ್ಧಿಯ ಕೊನೆಯ ಮಂತ್ರವನ್ನ ಪಠಿಸಿ ಬಂಡೆಯ ಸುತ್ತಲೂ ಒಂದು ಅಗೋಚರ ದಿಗ್ಬಂಧನ ಹಾಕಿ ಈ ಜನ್ಮಕ್ಕೆ ಇನ್ನು ಕಾಳಸರ್ಪಕ್ಕೇ ಇಲ್ಲಿಂದ ಮುಕ್ತಿ ಇಲ್ಲ ಎಂದು ಘೋಷಿಸಿ ನಿಧಾನವಾಗಿ ಜೋಗೇರ ಗುಡ್ಡವನ್ನ ಇಳಿಯತೊಡಗಿದಳು. ಹಾಗೆ ಅವಳು ಗುಡ್ಡದ ನೆತ್ತಿಯಿಂದ ಮರೆಯಾಗ್ತಾ ಇದ್ದಂತೆಯೇ ಕಾಳಸರ್ಪವನ್ನ ಬಂಧಿಸಿಟ್ಟ ಅದೇ ದೈತ್ಯ ಬಂಡೆಯ ಹಿಂದಿನಿಂದ ಯುವಕನೊಬ್ಬ ಈಚೆಗೆ ಬಂದ. ಅವನ ಕಣ್ಣುಗಳಲ್ಲಿ ಭಯ, ಕಾತರ, ಕುತೂಹಲ ಮತ್ತು ಸಾವಿರಾರು ಪ್ರಶ್ನೆಗಳ ಸಂಕಲನವೇ ಜಾತ್ರೆಯಾಗಿ ನೆರೆದಿತ್ತು. ಈಚೆಗೆ ಬಂದವನೇ ಅವನು ಮಾಡಿದ ಮೊದಲ ಕೆಲಸ ಅಂತಂದ್ರೆ ಬಂಡೆಯ ಕೆಳಗೆ ಎಕ್ಕೆಯ ಟೊಂಗೆಗೆ ಸುತ್ತಿಕೊಂಡು ಅಸಹನೆಯಿಂದ ಕದಲುತ್ತಿದ್ದ ಕರಿ ನಾಗರವನ್ನ ಶತಪ್ರಯತ್ನ ಪಟ್ಟು ಬಗ್ಗಿ ನೋಡಿದ್ದು. ಸರ್ಪವು ಇವನನ್ನೇ ದಿಟ್ಟಿಸಿ ನೋಡಿತ್ತು. ಇದ್ದಕ್ಕಿದ್ದಂತೆ ಅದೇನನ್ನಿಸ್ತೋ ಆ ಯುವಕ ಜೋಗೇರ ಗುಡ್ಡದ ಇನ್ನೊಂದು ದಿಕ್ಕಿನ ಇಳೀಜಾರಿಗೆ ಇಳಿದು ತಾನು ಕೆಲವೇ ದಿನಗಳ ಹಿಂದೆ ನೋಡಿದ್ದ ಹೆಸರು ಗೊತ್ತಿಲ್ಲದ ಕಪ್ಪು ಪಕ್ಷಿಯ ಗೂಡೊಂದಕ್ಕೆ ಕೈ ಹಾಕಿ ಅದರ ಒಳಗಿದ್ದ ಎರಡು ಮೊಟ್ಟೆಗಳ ಪೈಕಿ ಒಂದನ್ನ ತಂದು ದೈತ್ಯ ಬಂಡೆಯ ಕೆಳಗೆ ಬುಸುಗುಡುತ್ತಿದ್ದ ಸರ್ಪದ ಬಳಿಗೆ ತಲುಪುವಂತೆ ಉರುಳಿಸ್ದ. ಸರ್ಪ ಅದರ ಕಡೆಗೆ ತಿರುಗಿಯೂ ನೋಡಿರಲಿಲ್ಲ. ಹಾಗೆ ಅದನ್ನು ದಿಗ್ಬಂಧನ ಈಡು ಮಾಡಲಾಗಿದೆ ಎಂದು, ಅದನ್ನು ಮಾಡಿದವಳು ಹೆಸರಾಂತ ಅಘೋರಿಯೊಬ್ಬನ ಕೈ ಹಿಡಿಯಲಿರುವ ಹುಡುಗಿಯೆಂದು, ಅವಳಿಗಾಗಿ ಅಘೋರ ಪುರುಷನೊಬ್ಬ ತನ್ನ ಶೀರ ಹುಣಸಿಯ ಹೊರವಲಯದಲ್ಲಿ ಕಾಯುತ್ತಾ ಕುಳಿತಿದ್ದಾನೆಂದು ಆ ಯುವಕನಿಗೆ ಗೊತ್ತೇ ಆಗಿರಲಿಲ್ಲ. ಮತ್ತು ಜೋಗೇರ ಗುಡ್ಡದಲ್ಲಿ ಗೂಡು ಕಟ್ಟಿದ ಕಪ್ಪು ಪಕ್ಷಿಯ ಮೊಟ್ಟೆಯನ್ನ ಕಾಳಸರ್ಪಕ್ಕೆ ಒಯ್ದು ಕೊಡುವುದು ಕಾಲಾಂತರದಲ್ಲಿ ತನಗೆ ಅಭ್ಯಾಸವೇ ಆಗಿಬಿಡಬಹುದೆಂಬ ಸಂಗತಿ ಕೂಡ ಅವನಿಗೆ ಗೊತ್ತಿರಲಿಲ್ಲ. ಮಾರನೆಯ ದಿನವೇ ಅವನು ಮತ್ತೆ ಗುಡ್ಡ ಹತ್ತಿ ಬಂಡೆಯ ಕೆಳಗೆ ಕರಿ ನಾಗರ ಇರೋದನ್ನ ಖಾತರಿ ಮಾಡಿಕೊಂಡಿದ್ದ. ಹಿಂದಿನ ದಿನ ತಾನು ಇಟ್ಟು ಹೋದ ಮೊಟ್ಟೆ ಎರಡು ಹೋಳಾಗಿತ್ತು. ಕಪ್ಪು ಪಕ್ಷಿಯ ಗೂಡೊಳಗಿದ್ದ ಮತ್ತೊಂದು ಮೊಟ್ಟೆಯನ್ನು ತಂದು ಅದಕ್ಕೆ ಹಾಕದ. ಹಾಕುತ್ತಲೇ ಇದ್ದ. ಊರೊಳಗಿಂದ ಮೊಟ್ಟೆ ಖರೀದಿಸಿ ತಂದು ಹಾಕ್ತಾ ಇದ್ದ. ಕಾಳ ಸರ್ಪಕ್ಕೆ ಅಲ್ಲಿಂದ ಕದಲಲು ಆಗುತ್ತಿಲ್ಲವೆಂಬುದು ಅವನಿಗೆ ಗೊತ್ತಾಗಿ ಹೋಗಿತ್ತು. ಕಡೆಗೆ ಒಂದು ದಿನ ದೈತ್ಯ ಬಂಡೆಯ ಮುಂದೆ ಇನ್ನೂ ಎರಡು ಗೋಧಿ ನಾಗರಗಳು ಹೆಡೆಯೆತ್ತಿಕೊಂಡು ಕಾವಲಿಗೆ ನಿಂತವರಂತೆ ಭೂತ್ಕರಿಸಿದ ದಿನದ ತನಕ ಅವನು ಕಾಳ ಸರ್ಪಕ್ಕೆ ಭ್ರೂಣ ಭೋಜನ ಮಾಡಿಸುತ್ತಲೇ ಇದ್ದ.
ಮುಂದೊಂದು ದಿನ ತನ್ನ ಇಡೀ ಬದುಕೆ ಸರ್ಪಮಯವಾಗಿ ಹೋಗುತ್ತದೆ ಎಂಬುದು ಗೊತ್ತಿಲ್ಲದೆಯೇ ಕಾಳಸರ್ಪಕ್ಕೆ ಆ ಉಪಕಾರವನ್ನು ಅವನು ಮಾಡಿದ್ದ. ಆ ಯುವಕನ ಹೆಸರೇ ಸೀತಾರಾಮು. ಗುಣಶಾರಿಯ ಗಂಡ ಸೀತಾರಾಮು. ಹಾಗೆ ಮರಿ ನಾಗರವನ್ನ ಜೋಗೇರ ಗುಡ್ಡದ ಬಂಡೆಯ ಕೆಳಗೆ ಅಷ್ಟ ದಿಗ್ಬಂಧನಕ್ಕೆ ಈಡು ಮಾಡಿ ಬಂದ ಮೇಲೆಯೇ ಅಗ್ನಿನಾಥ ಮತ್ತು ನಿಹಾರಿಕಾ ಶಾಸ್ತ್ರೋಕ್ತವಾಗಿ ತಮ್ಮ ಕ್ಷುದ್ರ ದೇವತಾರಾಧನೆಯ ಸಂಪ್ರದಾಯವನ್ನ ವಿಸರ್ಜಿಸಿದ್ದು, ಆಮೇಲೆಯೇ ತಮ್ಮ ದಿರಿಸು, ಬದುಕು, ಚಿಂತನೆಗಳನ್ನೆಲ್ಲ ಬದಲಾಯಿಸಿಕೊಂಡು ವಿವಾಹವಾಗಿ ಚೆಲುವಸಂದ್ರದ ತೋಟದ ಮನೆಗೆ ಹೋಗಿ ನೆಲೆಗೊಂಡರು. ಅವರು ಹಾಗೆ ನೆಲೆಗೊಂಡ ಈ 16 ವರ್ಷ 9 ತಿಂಗಳು 13 ದಿನಗಳ ಅವಧಿಯಲ್ಲಿ ಒಂದೇ ಒಂದು ಬಾರಿಗೆ ನಿಹಾರಿಕಾ ಮತ್ತೊಮ್ಮೆ ಕ್ಷುದ್ರೋಪಾಸನೆಯ ಗುಡಿಯ ಮೆಟ್ಟಿಲು ಹತ್ತಬೇಕಾಗಿ ಬಂದಿತ್ತು. ಅದೂ ಕೂಡ ಶೇಷಸುಬ್ಬ ಶಾಸ್ತ್ರಿಗಳ ಅಂತ್ಯಕಾಲದ ಕರೆ ಅನಿವಾರ್ಯವಾಗಿದ್ದರಿಂದ ಅವಳನ್ನು ಶೇಷಸುಬ್ಬ ಶಾಸ್ತ್ರಿಗಳೇ ಶ್ರೀರಂಗಪಟ್ಟಣಕ್ಕೆ ಕರೆದೊಯ್ದಿದ್ದರು. ಟಿಪ್ಪುವಿನ ಗೋರಿಯ ಮುಂದೆ ಪದ್ಮಾಸನ ಹಾಕಿ ಕುಳ್ಳರಿಸಿ ತಮ್ಮ ಗುರುಪರಂಪರೆಗೆ ಅನುಗುಣವಾಗಿ ಮುಕ್ತಾಯ ಮಂತ್ರ ಪಠಿಸುತ್ತಾ ಪಠಿಸುತ್ತಾ ಪ್ರಾಣ ಬಿಟ್ಟಿದ್ದರು. ಅದಾದ ಮೇಲೆ ಅವರ ದೇಹವನ್ನ ನಿಹಾರಿಕಾ ಕಾವೇರಿಯ ಸೆಳವಿನಲ್ಲಿ ತೇಲಿಬಿಟ್ಟಿದ್ದಳು. ಅದೇ ಗುರುಪರಂಪರೆಗೆ ಅನುಗುಣವಾಗಿ ಶೇಷಸುಬ್ಬ ಶಾಸ್ತ್ರಿಗಳ ಶಕ್ತಿ ಸ್ಥಾವರದ ವಾರಸುದಾರಳಾಗಿದ್ದಳು. ಅದು ಇನ್ನೊಂದು ಕಥೆ. ಆದರೆ ಈ 16 ವರ್ಷಗಳ ಸಮಸ್ತ ಪ್ರಶಾಂತಿಯು ಕದಡಿ ಹೋಗುವಂತೆ ಅಗ್ನಿನಾಥ ನಿದ್ರೆಯಲ್ಲಿ ಎಚ್ಚರಗೊಂಡು ಎದ್ದು ಕುಳಿತಿದ್ದ. ಅವನ ಮುಖದಲ್ಲಿ ಕಳವಳಗಳ ರೇಖೆಗಳು ಸ್ಪಷ್ಟವಾಗಿದ್ದವು. ಶೀರಹುಣಸಿಯ ಬಂಡೆಯ ಕೆಳಗಿನ ಕಾಳಸರ್ಪಕ್ಕೆ ಬಿಡುಗಡೆ ದೊರೆತಿದೆ. ಅದು ಬಂಡೆಯಿಂದ ಈಚೆಗೆ ಬಂದಿದೆ. ಅದನ್ನ ಇನ್ನು ಯಾರೂ ದಿಗ್ಬಂಧನಕ್ಕೆ ಈಡು ಮಾಡಲಾರರು, ಮಾಡುವ ಜರೂರತ್ತೂ ಇಲ್ಲ. ಯಾಕಂದ್ರೆ ಆ ವೃದ್ಧ ಸರ್ಪ ತನ್ನ ಕಟ್ಟ ಕಡೆಯ ಕೆಲಸವೊಂದನ್ನ ಇನ್ನು ಕೆಲವೇ ದಿನಗಳಲ್ಲಿ ಮಾಡಿ ಮುಗಿಸಲಿದೆ. ಆಮೇಲೆ ಅದು ಬದುಕಿರೋದಿಲ್ಲ. ಎರಡೆರಡು ಸರ್ಪಗಳ ಜರೂರತ್ತೂ ಖಂಡಿತ ಇಲ್ಲ. ಈ ವೃದ್ಧ ಸರ್ಪ ಸಾಯುತ್ತದೆ. ಅದರ ಪ್ರತಿರೂಪವಾಗಿ ಇನ್ನೊಂದು ಸರ್ಪ ಬೆಳೆದು ನಿಲ್ಲುತ್ತದೆ, ಗುಣಶಾರಿಯ ಮಗಳ ರೂಪದಲ್ಲಿ. ಮತ್ತು ಅದು ಮಾಟಗಾತಿಯೊಂದಿಗಿನ ಮಾರಣ ಹೋಮಕ್ಕಿಂತ ಭಯಾನಕವಾದ ಯುದ್ಧಕ್ಕೆ ಕಾರಣವಾಗುತ್ತದೆ. ಇದೆಲ್ಲ ಗೊತ್ತಿದ್ದರಿಂದಲೇ ಅಗ್ನಿನಾಥ ನಿದ್ರೆಯಲ್ಲಿ ಎದ್ದು ಕುಳಿತು ಕಳವಳಗೊಳ್ಳುತ್ತಿದ್ದ. ಅವನು ಚಿಂತೆ ಇದ್ದಿದ್ದು ಸರ್ಪಯುದ್ಧಕ್ಕೆ ಸಂಬಂಧ ಪಡಿಸಿದಂತೆ ಅಲ್ಲ, ಈ 16 ವರ್ಷಗಳಲ್ಲಿ ಮರೆತಿದ್ದ ಎಲ್ಲ ಕ್ಷುದ್ರ ವಿದ್ಯೆಗಳನ್ನು ಮತ್ತೆ ಮೈಗೂಡಿಸಿಕೊಳ್ಳಬೇಕೆಂಬ ನೋವಿನಲ್ಲಿ. ಸನ್ನಿವೇಶ ಬದಲಾಗ್ತಾ ಇದೆ. ಪರಿಣಾಮಗಳ ಸಂಗತಿ ಏನೇನೂ ಗೊತ್ತಿರದೆ ಮಗು ಹುಟ್ಟಿದ ಆನಂದದಲ್ಲಿ ತೇಲಿ ಮುಳುಗುತ್ತಿದ್ದ ಇಬ್ಬರು ಜೀವಿಗಳು ಅಂತಂದ್ರೆ ಗುಣಶಾರಿ ಮತ್ತು ಸೀತಾರಾಮ.